ಆಗಿನ ಬೆಂಗಳೂರಿನ ವಾತಾವರಣ ಆಗಿತ್ತು, ಅವಾಗ ಆಗಿತ್ತು. ಈಗ ಥರ ಇವಾಗ ಮೊಬೈಲು ಅದೇನೇನೋ ಎಲ್ಲ ಬಂದಿದೆಯಲ್ಲ, ಆನ್ಲೈನು ಅವು ಇವು, ಇದರಲ್ಲಿ ಅವರು ಹಿಡ್ಕೊಂಡಿದ್ರೆ ಹೋಗುವಾಗಲೂ ರಸ್ತೆನಲ್ಲಿ ಹೋಗುವಾಗಲೂ ಕೂಡ ಅವರಿಗೆ ಇದೊಂದು ರಸ್ತೆನಲ್ಲಿ ಹೋಗ್ತಾ ಇದ್ದೀವಿ ಅಥವಾ ಬೆಂಗಳೂರಿನಲ್ಲಿ ಇದ್ದೀವಿ ಅನ್ನೋ ಅರಿವು ಅವ್ರಿಗೆ ಇಲ್ವೇ ಇಲ್ಲ. ನಾನು ಅರವತ್ತೆಂಟಿಗೆ ಬೆಂಗಳೂರಿಗೆ ಬಂದೆಲ್ಲ, ಆಮೇಲೆ ನೀವು ಕೇಳಿದಾಗ ಹೇಳ್ತೀನಿ ಅದನ್ನು. ಆವಾಗ ಸಹಜವಾಗಿ ನಾನು ಸಂಗೀತ ಕಲಿಬೇಕು, ಮೃದಂಗ ಕಲಿಬೇಕು, ನಮ್ಮ ತಂದೆಯವ್ರ ಹತ್ರ ಕಲೀಲಿಕ್ಕೆ ಭಯ, ಬಹಳ ಕಷ್ಟ ಇತ್ತು.
ಹ್ಮ್
ಅದರಿಂದ ಅದನ್ನು ಆಮೇಲೆ ರೂಢಿಸ್ಕೊಂಡೆ ನಾನು.
ಉಳಿದ ಕಲೆಗಳ ಬಗ್ಗೆ ಶಿಲ್ಪ, ಚಿತ್ರದ.
ಎಲ್ಲವೂ ನಾನೇನಾಯಿತು, ಈ ಇವೆಲ್ಲವೂ ಕೂಡ ಒಂದು ರೀತಿ ಒಳಗಿನ ತುಡಿತನೂ ಇರಬಹುದು, ಆನುವಂಶಿಕವಾಗಿ ಬಂದಂಥದ್ದು ಇರ್ಬೋದು. ಪರಿಸರದಲ್ಲಿ ಹೇಗಿತ್ತು ಅಂದರೆ, ನಾನು ಬಂದು ಶೇಷಾದ್ರಿ ಗವಾಯಿಗಳ ಹತ್ರಕ್ಕೆ ಫಸ್ಟ್ ಮೊದಲನೇ ಸಲ ಹೋಗಿದ್ದೆ ಅವ್ರ ಮನೆ ಹತ್ರಕ್ಕೆ, ಚಾಮರಾಜಪೇಟೆ ಮೂರನೇ ಮೇನಿನಲ್ಲಿ ಅರವಿಂದ ಸಂಗೀತ ವಿದ್ಯಾಲಯ ಅಂತಿತ್ತು.
ಹ್ಮ್
ಅವ್ರು ಕೇಳಿ ನೀವು ಯಾವ ಕಡೆಯವರು ಅಂದ್ರು ಅವರು.
ಹ್ಮ್ ಹೌದು.
ಅವರು ಉತ್ತರ ಕರ್ನಾಟಕದವರು. ಸರ್ ನಾನು ಈ ಥರ ಮೈಸೂರು ಮಂಡ್ಯದವನು ಅಂತ. ನೀವು ಈ ಉತ್ತರಾದಿ ನಿಮಗೆ ಬರುತ್ತಾ, ನಿಮಗೆ ಕಷ್ಟ, ನಿಮಗೆ ನೀವೊಂದು ಕೆಲಸ ಮಾಡಿ, ಪಕ್ಕದ ರಸ್ತೆಯಲ್ಲಿ ವಾಸುದೇವರಾವ್ ಮೋಹಿತೆ ಅಂತಿದ್ದಾರೆ, ಅವ್ರ ಹತ್ರಕ್ಕೆ ಹೋಗಿ ಅಂತ ಕಳಿಸ್ಬಿಟ್ರು.
ಹ್ಮ್ ಅವ್ರ ಹತ್ರ ಹೋಗಿ
ಅದು ಯಾಕೋ ಏನೋ ನಾನು ಆ ಶೇಷಾದ್ರಿ ಗವಾಯಿಗಳ ಆ ವ್ಯಕ್ತಿತ್ವ ಮತ್ತು ಮಾತು ಕತೆ ಏನಿತ್ತು ಅಂದರೆ, ಇವ್ರು ಯಾರೋ ನಮಗೆ ಬಂಧುಗಳಿರ್ಬೇಕೇನೋ.
ವ್ಯಕ್ತಿತ್ವ,
ಯಾಕಂದರೆ ಬಂಗಾರಪ್ಪನೂ ಕೂಡ ನಮ್ಮ ಶೇಷಾದ್ರಿ ಗವಾಯಿಗಳ ಶಿಷ್ಯ, ಮುಖ್ಯಮಂತ್ರಿ ಆದಾಗಲೂ ಕೂಡ ಅವ್ರು ಹೋಗಿ ನನ್ನ ಜೊತೆನೆ ಬರೋರು, ನಾನು ನೋಡಿದ್ದೀನಿ ಅದನ್ನು.
ಆ ಶಿಷ್ಯ ಹೋಗಿ ಹಾಡ್ತಿದ್ರು.
ಸೊ ಹಾಗಿದ್ದಾಗ ನಾನು ಅಲ್ಲಿಗೂ ಹೋಗಿ, ಇಲ್ಲ ಸರ್ ನಿಮ್ಮ ಹತ್ರಕ್ಕೂ ಬರ್ತೀನಿ, ನನಗೆ ವಚನ ಸಾಹಿತ್ಯ ಅಂದರೆ ಇಷ್ಟ, ನೀವು ನನಗೆ ಅದನ್ನು ಹೇಳೋದೇ ಬೇಡ, ನನಗೆ ವಚನ ಹೇಳ್ಕೊಡಿ ಅಂತ ಹೇಳಿ ಅಂತೇಳಿ ಅಲ್ಲಿಗೆ ಅವ್ರ ಹತ್ರಕ್ಕೆ ಹೋದೆ, ಆ ಮೇಷ್ಟ್ರ ಹತ್ರಕ್ಕೆ. ಆ ಮೇಷ್ಟ್ರು ಅಂದರೆ ನನಗೆ ಐದಾರು ವರ್ಷ ದೊಡ್ಡವರು, ವಾಸ್ತು ವಾಸು ಮಾಸ್ಟ್ರು ವಾಸು ಮಾಸ್ಟ್ರು ಅಂತೀವಿ, ಇದ್ದಾರೆ ಈಗ ಎಂಬತ್ತು ಹತ್ತು ಹತ್ರ ಇದೆ.
ಹ್ಮ್ ಮೋಹಿತಿ ಅವರು.
ಅವರು ಮೃದಂಗ ನನಗೆ ಕಲಿಸಲಿಕ್ಕೆ ಶುರು ಮಾಡಿದ್ರು. ಸೊ ಇದಾದ ಮೇಲೆ ನೀವು ಕೇಳಿದ ಪ್ರಶ್ನೆ ಏನು ಅಂದರೆ, ಬೇರೆ ಕಲೆಗಳು ಹೇಗೆ ಬಂತು? ಆ ಆಜುಬಾಜ್ನಲ್ಲಿ ಈ ಹೊಟ್ಟೆಗಾಗಿ ಹುಡ್ಕೊಂಡು ಹುಡ್ಕೊಂಡು ಹೋದಾಗ ಲಂಕೇಶರ ಪರಿಚಯ ಆಯಿತು.
ಹ್ಮ್
ಲಂಕೇಶರ ಪರಿಚಯ ಆದಾಗ ನಾನು ಪಲ್ಲವಿಗೆ ನಾನು ಕೆಲಸ ಮಾಡಿದ್ದೀನಿ ಸಿನಿಮಾಕ್ಕೆ.
ಹೌದು, ಟೈಟಲ್ ಕಾರ್ಡಲ್ಲಿ ಇದೆ ನಿಮ್ಮ ಹೆಸರು.
ಹೌದು, ಅದರಲ್ಲಿ ಇದೆ. ಆವಾಗ ದೊಡ್ಡ ಅದೊಂದು ಪರಿವಾರ ಶುರುವಾಯಿತು. ಅಲ್ಲಿ ಹಡಪದ್ ಮಾಸ್ತರ್ ಪರಿಚಯ ಆಯಿತು. ಹಡಪದ್ ಮಾಸ್ತರ್ ಹತ್ರ ಯಾರು ಒಂದು ಹುಲ್ಕಡ್ಡಿ ಹೋದರು ಅದನ್ನ ಏನು ಮಾಡ್ತಾರೆ ಅನ್ನೋದು ಗೊತ್ತಿರುವಂಥ ವಿಷಯ.
ಹ್ಮ್
ಅನ್ನನೂ ಹಾಕ್ತಿದ್ರು ಅವರು ಕೆನ್ ಸ್ಕೂಲ್ನಲ್ಲಿ, ಮತ್ತು ಅವ್ರನ್ನೂ ಬಳಸ್ಕೊತಾ ಇದ್ರು.
ಹೌದು ಹೌದು.
ಹಾಗಾಗಿ ನಾನು
ಬಳಸ್ ಬಳಸ್ಕೋತಿದ್ರು, ಬೆಳೆಸ್ತಿದ್ರು.
ಎರಡೂ ಕೂಡ ಎರಡೂ ಕೂಡ ಅದು ಬೇಕು ಮುಂದೆ ಹೇಳ್ತೀನಿ ನಾನು ಅಂತ ಸಂದರ್ಭ ಬಂದರೆ. ಹಾಗಾಗಿ ನಾನು ಹಡಪದ್ ಮಾಸ್ತರ್ನ ಸಾಯೋವರೆಗೂ ನಾನು ಅವ್ರು ನನ್ನ ಬಿಡಲಿಲ್ಲ, ನಾನು ಅವ್ರನ್ನ ಬಿಡಲಿಲ್ಲ. ನಾವು ಮನೆಯಲ್ಲಿ ಮನೆಯಲ್ಲಿ ಏನೋ ಒಂದು ಸ್ವಲ್ಪ ತಿಕ್ಕಾಟ ಘರ್ಷಣೆ ಆದರೂ ಕೂಡ ಪುರ್ರ ಅಂತ ನಾವು ಕೆನ್ ಸ್ಕೂಲ್ಗೆ ಹೋಗ್ಬಿಟ್ಟು ಅವ್ರ ಜೊತೆ ಸೇರ್ಕೊಂಡ್ಬಿಡ್ತಾ ಇದ್ದು. ಇಡೀ ದಿನ ಇದ್ರು ಅವರು, ನೀವು ಮನೆಗೆ ಹೋಗಿ ಅಂದಂತಹ ಮಹಾತ್ಮ ಅಲ್ಲ ಅವರು, ಯಾಕೆ ಇಲ್ಲಿದ್ದೀರಿ ಹೋಗಿ ಅಂದವರಲ್ಲ.
ತುಂಬಾ ದೊಡ್ಡ ಮನುಷ್ಯ. ಹ್ಮ್
ಸೊ ಹೀಗಾಗಿ ನನಗೆ ಚಿತ್ರಕಲೆ ಬಂತು, ಸಿನಿಮಾ ಬಂತು, ನಾಟಕ ರಂಗದ ಇದು ಬಂತು. ಇದೆಲ್ಲ ಆಗಿನ ಬೆಂಗಳೂರಿನ ವಾತಾವರಣ ಆಗಿತ್ತು.
ಹ್ಮ್
ಅವಾಗ ಆಗಿತ್ತು. ಈಗ ಥರ ಇವಾಗ ಮೊಬೈಲು ಅದೇನೇನೋ ಎಲ್ಲ ಬಂದಿದೆಯಲ್ಲ, ಆನ್ಲೈನು ಅವು ಇವು, ಇದರಲ್ಲಿ ಅವರು ಹಿಡ್ಕೊಂಡಿದ್ರೆ ಹೋಗುವಾಗಲೂ ರಸ್ತೆನಲ್ಲಿ ಹೋಗುವಾಗಲೂ ಕೂಡ ಅವರಿಗೆ ಇದೊಂದು ರಸ್ತೆನಲ್ಲಿ ಹೋಗ್ತಾ ಇದೀವಿ ಅಥವಾ ಬೆಂಗಳೂರಿನಲ್ಲಿ ಇದೀವಿ ಅನ್ನೋ ಅರಿವು ಅವ್ರಿಗೆ ಇಲ್ವೇ ಇಲ್ಲ.
ಓಕೆ, ನನಗೆ ಇನ್ನೊಂದು ಕುತೂಹಲ ಏನಂದ್ರೆ, ಸಂಗೀತದಲ್ಲಿ ರಾಗ ಮತ್ತು ಸ್ವರ ಮತ್ತು ತಾಳ ಅಂತ ಅಲ್ವಾ, ಎರಡು ಬೇರೆ ಬೇರೆ, ಒಂದು ಲಯ ಪ್ರಧಾನವಾದದ್ದು, ಇನ್ನೊಂದು ಗೇಯತೆಗೆ ಕನೆಕ್ಟ್ ಮಾಡುವಂಥದ್ದು.
ಹೇಳಿ. ಹಾಂ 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 ಹಾಂ
ಈ ಎರಡು ಬೇರೆ ಬೇರೆ ಭಿನ್ನ, ಆಕ್ಚುಲಿ ಒಬ್ಬರೇ ಎರಡನ್ನು ಪರ್ಫಾರ್ಮ್ ಮಾಡೋದು ಕಷ್ಟ. ನೀವು ಹೆಂಗೆ ಎರಡನ್ನು ಪರ್ಫಾರ್ಮ್ ಮಾಡ್ತೀರಿ ಅಂತ
ಇಲ್ಲ ಇಲ್ಲ, ಭಾಳಷ್ಟು ಚೆನ್ನಾಗಿದ್ದಾರೆ. ಅದಕ್ಕೆ ಇನ್ನೂ ಹೇಳಬೇಕು ಅಂತಂದರೆ ನಾನು ಇವನ್ನೆಲ್ಲ ತುಂಬ ಹತ್ತಿರದಿಂದ ನೋಡಿರೋದು ಅವರ ಸಹವಾಸದಿಂದ. ಬಸವರಾಜ ರಾಜಗುರು ಅವರಿಗೆ ಕರ್ನಾಟಕ ಸಂಗೀತವೂ ಬರ್ತಿತ್ತು, ಹಿಂದ್ ಅಲ್ಲಲ್ಲ ಹೇಳ್ತೀನಿ, ಹಿಂದೂಸ್ತಾನಿ ಸಂಗೀತವೂ ಬರ್ತಿತ್ತು.
ಬರ್ತದೆ ಅಲ್ಲ? ಹ್ಮ್
ಹಾಗೆ ಇದರಲ್ಲೂ ಕೂಡ ಈಗ ಬಾಲಮುರಳಿ ಕೃಷ್ಣ ಅವರು ನಾನು ಬಹಳ ಚಿಕ್ಕ ವಯಸ್ಸಿನಲ್ಲಿ ಆರಾಧಿಸ್ತಾ ಇದ್ದಂಥ ಒಬ್ಬ ವ್ಯಕ್ತಿಗಳಲ್ಲಿ ಒಬ್ಬರು. ಆಮೇಲೆ ಚೇಂಜ್ ಆಯಿತು, ಆ ಧೋರಣೆ ಬೇರೆ ಆಯಿತು, ಅವರಿಗಿಂತ ಬೇರೆಯವರ ಸಂಗೀತ ಇಷ್ಟಪಡ್ತಾ ಇದ್ದೆ, ಅದು ಬೇರೆ. ಬಾಲಮುರಳಿ ಅವರಿಗೆ ವಯೋಲ ಅಂತ ನುಡಿಸ್ತಾರೆ, ಮೃದಂಗ ನುಡಿಸ್ತಾರೆ, ಮೃದಂಗ. ಆ ವಯೋಲನ ಆ
ಅವರೇ ಅವರೇ ಕೊಡ್ತಿದ್ರು ಮೃದಂಗಕ್ಕೆ, ಅವ್ರು ಕೊಡ್ತಿರ್ಲಿಲ್ಲ ಮೃದಂಗಕ್ಕೆ.
ಏನ ಅದನ್ನೇ ಹೇಳ್ತಾರೆ, ಬಾಲಮುರಳಿ ಕೃಷ್ಣ ಮೃದಂಗ ನುಡಿಸ್ತಾರೆ, ಕಂಜರ ನುಡಿಸ್ತಾರೆ, ವಯೋಲ ನುಡಿಸ್ತಾರೆ.
ಮೃದಂಗಕ್ಕೆ ಬಾಲಮುರಳಿ. ಓಕೆ. ಹ್ಮ್
ಹರಿಯಕ್ಕೂ ಇವರಿಗೆ ಶಂಬಂಗುಡಿ ಶ್ರೀನಿವಾಸ ಅಯ್ಯಂಗಾರಿಗೆ ಅವರು ವಯೋ ವೈಲಿನ್ ಅಲ್ಲ, ವಯೋಲಿನ್ ಅಂತ ಅದಕ್ಕೆ ಹೆಸರು, ವಯೋಲ, ಅದನ್ನು ಅವ್ರು ನುಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀಗೆ ನಮ್ಮಲ್ಲಿ ಬಲ್ಲವರು ಬಹಳಷ್ಟು ಜನ ಇದ್ದಾರೆ, ಅದೇನು ದೊಡ್ಡ ಇದೇನಲ್ಲ.
ಹ್ಮ್
ಹೇಳಲೇಬೇಕು ಅಂತಂದ್ರೆ ಇನ್ನು ಮೈಸೂರಿನ ದೇವೇಂದ್ರಪ್ಪ ಅವರಿಗೆ ಇಪ್ಪತ್ತ ನಾಲ್ಕು ವಾದ್ಯಗಳಲ್ಲಿ ಅವರಿಗೆ ಪರಿಶ್ರಮ ಇತ್ತು.
ಹ್ಮ್
ಆಸ್ಥಾನ ವಿದ್ವಾಂಸರವರು, ವಾಗ್ಗೇಯಕಾರರವರು ದೇವೇಂದ್ರಪ್ಪ ಅವರು.
ಹೌದು. ಹ್ಮ್
ಇಪ್ಪತ್ತ ನಾಲ್ಕು ವಾದ್ಯಗಳಲ್ಲಿ ಅವರಿಗೆ ಪರಿಣತಿ ಇತ್ತು. ಅದರಿಂದ ಅದೇನು ದೊಡ್ಡ ವಿಚಾರ ಏನಲ್ಲ.
ಈಗ ನನಗೆ ವಾಪಸ್ ಪುಸ್ತಕಕ್ಕೆ ಬರೋದಾದರೆ, ಈ ಈ ಪುಸ್ತಕ ಅನ್ನೋದು ಒಂದು ಆಕರ್ಷಿಸುವ, ಮೋಹಿಸುವ ಸಂಗತಿ.
ಹ್ಮ್
ಬರೀ ಆಕರ್ಷಣೆ ಮಾತ್ರ ಆಗಿರಲಿಲ್ಲ. ಆರಂಭದಲ್ಲಿ ಒಂದು ಆಕರ್ಷಣೆಯಾಗಿ ಶುರುವಾಗಿದ್ದ ನಂತರ ಅದು ಪ್ರೀತಿಯಾಗಿ, ಮೋಹವಾಗಿ, ವ್ಯಾಮೋಹವಾಗಿ ಬೆಳೀತಲ್ಲ. ಈ ಜರ್ನಿ ಬಗ್ಗೆ ಹೇಳಿ.
ಅದು ಹೇಗಾಯಿತು ಅಂದರೆ, ನಾನು ನಮ್ಮ ತಂದೆಯವರು, ನಾನು ಹುಟ್ಟಿದ್ದು ಮೈಸೂರಿನಲ್ಲಿ, ಸುಮ್ಮನೆ ಹುಟ್ಟಿದ್ದಷ್ಟೇ ಅದು, ಅಲ್ಲೇ ನಾನು ಕಣ್ಬಿಟ್ರೆ ನನಗೆ ಮೈಸೂರು ಗೊತ್ತಿಲ್ಲ.
ಹ್ಮ್ ಹೆಚ್ಚು ಕಾಲ ಇರಲಿಲ್ಲ. ಹ್ಮ್ ಹ್ಮ್
ಆಗ ನಾನು ಬೆಳೆದಿದ್ದೆಲ್ಲ ಮಂಡ್ಯ ಜಿಲ್ಲೆಯ ಒಂದು ಗದ್ದೆ ಹೊಸೂರು ಅಂತ, ಕೆ ಆರ್ ಪೇಟೆ ತಾಲ್ಲೂಕು ಅದು, ಅಕ್ಕಿ ಹೆಬ್ಬಾಳು ಹೋಬಳಿ. ಆ
ಅನ್ ಇವ್ರದ್ದು ಅಕ್ಕೆಬ್ಬಾಳ್ ಅಂದ್ರೆ ಇವು ಮೂರ್ತರಾಯರೂರು.
ಏನ್ ಮೂರ್ತಿ ರಾಯರದು, ಆನಾ ಸುಬ್ರಾಯರ್ದು, ಮತ್ತು ಆರಾ ಮಿತ್ರ ಅವ್ರದ್ದು, ಶಶಿಧರ್ ಅರಿಘಾಟ್ವರೆಗೂ ಅಕ್ಕೆಬಾಳಿಗೆ ಅದರದ್ದೇ ಆದ ಒಂದು ಇದಿದೆ.
ಹೌದು ಹೌದು ಲೆಕ್ಕ. ಹೌದು. ಹ್ಮ್
ಅಲ್ಲಿಂದ ನಾ ಒಂದು ನಾಲ್ಕೈದು ಕಿಲೋಮೀಟ್ರ್ ಇದು ಹಳ್ಳಿ. ಅದು ಚಿತ್ರಣ ನಿಮಗೆ ಕೊಡಬೇಕು ಅಂದರೆ ಪಾಯಿಂಟ್ ಅಲ್ಲಿ ನೀವು ಕೇಳಿದ್ದಕ್ಕೂ ಕೊಡೋಕ್ಕೆ ಮುಂಚೆ ಆ ಕಡೆಗೆ ಗೊರೂರು, ನಮಗೆ ಆ ಭಾಗಕ್ಕೆ.
ಹ್ಮ್
ಈ ಭಾಗಕ್ಕೆ ಏನು ಮೂರ್ತಿರಾಯರು, ಪಕ್ಕಕ್ಕೆ ಕಿಕ್ಕೇರಿ ಕೆ ಎಸ್ ನರಸಿಂಹಸ್ವಾಮಿಯವರ ಊರು.
ನರಸಿಂಹಸ್ವಾಮಿ ಅವರು
ಇನ್ನು ಇದು ಕೆ ಆರ್ ಪೇಟೆ ಅಂತಂದರೆ ಕೃಷ್ಣರಾಜಪೇಟೆ, ಅಲ್ಲಿ ಎಂತೆಂಥ ನವರತ್ನ ರಾಮರಾಯರು ಅಂಥವ್ರು ಇಂಥವರೆಲ್ಲ ಅಲ್ಲಿ ಇದ್ದು ಬಂದವರು. ಹೀಗೆ ಅದು ಇದ್ದಿದ್ದು ಇದು ಯಾವುದು ಬಾಲ್ಯದಲ್ಲಿ ಗೊತ್ತಿಲ್ಲ, ದೊಡ್ಡವರಾದ್ಮೇಲೆ ತಿಳ್ಕೊಂಡಿರೋದನ್ನ ಯಾವ ಇದಿದೆ ಒಂಥರ ಅವ್ರು ಬಿಟ್ಟು ಉಸಿರು ಬಹುಶಃ ಗಾಳಿನಲ್ಲಿ ಇದ್ದಿರಬಹುದು, ಅವ್ರು ನೆಲದ ನಡೆದಿದ್ದಿದೆಯಲ್ಲ ಅಲ್ಲಿ ನಾನು ನಡೆದಿರಬಹುದು, ಅದು ಬೇರೆ ವಿಷಯ.
ಹೌದು,
ಚಿಕ್ಕ ವಯಸ್ಸಿನಲ್ಲಿ ಆ ಊರಿನಲ್ಲಿ ನಾವು ಯಾಕೆ ಹೋಗ್ಬೇಕಾಯ್ತು ಅಂದರೆ, ನಮ್ಮ ತಂದೆಯವರು ಒಂದು ದೇವಸ್ಥಾನದ ಅರ್ಚಕರು, ಆಂಜನೇಯನ ದೇವಸ್ಥಾನದ ಅರ್ಚಕರು.
ಅರ್ಚಕರು. ಹ್ಮ್
ಆ ಮತ್ತು ಆ ಆ ಇಡೀ ಊರು ಶೂದ್ರ ಮತ್ತು ದಲಿತರ ಒಂದು, ಅವತ್ತಿಗೂ ಹಾಗೆ ಇವತ್ತಿಗೂ ಹಾಗೆ.
ನೀವು
ನಮ್ದು ಒಂದೇ ಮನೆ, ಬ್ರಾಹ್ಮಣರ ಮನೆ.
ಹ್ಮ್ ಹ್ಮ್
ನಾನು ಒಬ್ಬನೇ ಮಗ, ನಾನು ಇವ್ರ ಜೊತೆನೇ ಬೆಳೆದಿದ್ದು. ಶೂದ್ರರು ಮತ್ತು ದಲಿತರ ಜೊತೆಯೇ ನಾನು ಬಾಲ್ಯದಿಂದ ಬೆಳೆದಿದ್ದೀನಿ, ಇವತ್ತೂ ಹಾಗೆ ಇದ್ದೀನಿ, ಆ ಇದರಲ್ಲೇ ಇದ್ದೀನಿ. ಆದರೆ ಈ ನನ್ನ ಜೊತೆ ಓದ್ತಾ ಇದ್ದವರೆಲ್ಲರೂ ಸ್ಕೂಲ್ಗೆ ಹೋಗ್ಬಿಡೋದು, ಬಂದ ತಕ್ಷಣವೇ, ಇನ್ನೂ ನನಗಿನ್ನೂ ಚೆನ್ನಾಗಿ ಜ್ಞಾಪಕ ಇದೆ, ಅವನ ಪುಸ್ತಕ ಇಟ್ನೋ ಬ್ಯಾಗ್ ಇಟ್ನೋ ಗೊತ್ತಿಲ್ಲ, ಅಲ್ಲೇ ಬದ ಕಟ್ಬೇಕಂತ, ಇಲ್ಲ ಅಲ್ಲಿ ನೀರು ಬಿಡ್ಬೇಕಂತ ಅಂತ ಅಲ್ಲಿಗೆ ಹೋಗ್ಬಿಡೋರು. ನಾನೇನು ಮಾಡಲಿ, ನನಗೆ ಹೊಲ ಇಲ್ಲ, ಜಮೀನಿಲ್ಲ, ಗದ್ದೆ ಇಲ್ಲ, ಏನೂ ಇಲ್ಲ, ನಾನೇನು ಮಾಡಬೇಕು?
ಹ್ಮ್
ಮನೆಗೆ ಬಂದರೂ ಓದೋದೆ.
ಹ್ಮ್
ಏನು ನಮ್ಮ ತಂದೆಯವರು ನನಗಿಂತ ಆಗ ಬಹಳ ಪುಸ್ತಕ ಪ್ರೇಮಿಗಳು. ಅದು ನನಗೆ ನಮ್ಮ ತಾತ ಮುತ್ತಾತನಿಂದನೂ ಕೂಡ ಬಂದಿತ್ತು. ನಮ್ಮ ತಂದೆಯವರು ಊರು ಬಿಟ್ಟು ಊರು ಬಿಟ್ಟು ಸ್ವತಃ ನಮ್ಮ ತಂದೆಯವರು ಕೋಲಾರ ಜಿಲ್ಲೆಯವರು, ಅಲ್ಲಿಂದ ಇಲ್ಲಿಗೆ ಬರೋವರೆಗೂ ಪುಸ್ತಕಗಳನ್ನು ಅವ್ರು ಬಿಟ್ಟಿಲ್ಲ.
ಹೌದು, ಜೊತೆಗೆ
ಯಾಕಂದ್ರೆ ಹರಿಕತೆ ದಾಸರು, ಸಂಗೀತ ವಿದ್ವಾಂಸರು, ಇದೆಲ್ಲ ಅವರು ಪರಿಶೀಲಿಸ್ತಾ ಇದ್ರು ಸಾಯೋವರೆಗೂ ಕೂಡ.
ಹ್ಮ್
ಅವರು ಈಗ devu pattar ಬರೆದಿರೋ ಪುಸ್ತಕ ತಂದು ನಾನು ಅಲ್ಲಿ ಒಂದು ಟೇಬಲ್ ಮೇಲೆ ಇಟ್ಟಿದ್ರೆ ಸಾಯಂಕಾಲ ಬರೋದಕ್ಕೆ ನಮ್ಮ ತಂದೆ ಓದ್ಬಿಟ್ಟಿರೋರು. ಇದು ಯಾರೋ ಹುಡುಗ, ಇದು ನನಗೆ ಸಂಬಂಧಪಟ್ಟಿದ್ದಲ್ಲ ಅನ್ನೋ ಭಾವ ಅವ್ರಿಗೆ ಇರಲಿಲ್ಲ. ಓದು ಅವ್ರಿಗೂ ಕೂಡ ಒಂದು ಇದಾಗಿತ್ತು, ರಕ್ತಗತವಾಗಿತ್ತು. ಹಾಗಾಗಿ ಅದನ್ನು ದಸ್ತರ್ ಅಂತ ಕರೆಯೋರು. ಈ ಶಬ್ದ ಈಗಿಲ್ಲ.
ದಫ್ತರ್ ದಸ್ತರ್
ದಸ್ತರ್ ಅಂದ್ರೆ ಏನು ಅಂದ್ರೆ ಪಂಚೆನಲ್ಲೋ ಅಥವಾ ಬಟ್ಟೆನಲ್ಲಿ ಪುಸ್ತಕಗಳೆಲ್ಲ ಕಟ್ಟಿ ಅವರು ದೇವಸ್ಥಾನದಲ್ಲಿ ಒಂದು ಮಣೆ ಅಂತ ಅಟ್ಟ ಅದು, ಅದ್ರ ಮೇಲೆ ಅಲ್ಲಿ ಇಡ್ತಾ ಇದ್ರು. ನಾವು ಕುತೂಹಲ ಅಲ್ವಾ, ತೆಗೆಯೋದು. ನನ್ನ ಶಕ್ತಿಗೆ ಸಾಮರ್ಥ್ಯಕ್ಕೆ ಸಿಕ್ಕೋ ಪುಸ್ತಕಗಳನ್ನ ನಾನು ಓದಕ್ಕೆ ಶುರು ಮಾಡಿಬಿಟ್ಟೆ. ಇದು ಚಿಕ್ಕ ವಯಸ್ಸಿನಲ್ಲಿ ನನಗೆ ನನ್ನ ಸಹವಾಸಿ ಯಾರು ಅಂದರೆ, ಗೆಳೆಯ ಯಾರು ಅಂದರೆ, ಬಂಧು ಯಾರು ಅಂದರೆ ಪುಸ್ತಕಗಳೇ. ಅವ್ರು ಬರೋವರೆಗೆ ಸಾಯಂಕಾಲ, ಆಮೇಲೆ ಆಟ ಗೀಟ ಇತ್ಯಾದಿ ಇತ್ಯಾದಿ ಅದು ಆಗ ಆಗ್ತಿತ್ತು. ಹಾಗೆ ನನಗೆ ಹತ್ತು ಹನ್ನೆರಡನೇ ವಯಸ್ಸಿನಿಂದನೂ ನನಗೆ
ಕರೆಕ್ಟ್. ಬಟ್ ಅದು ಆರಂಭದ ಒಂದು ಆಸಕ್ತಿ, ಕುತೂಹಲ.
ಹೌದು ಹ್ಞೂ ಹ್ಞೂ
ಬಟ್ ಅದು ವ್ಯಾಮೋಹವಾಗಿ ಪರಿವರ್ತನವಾದದ್ದು ಹೇಗೆ?
ಹಾಂ ಅದು ವ್ಯಾಮೋಹ ಯಾವಾಗಾಯಿತು ಅಂದರೆ, ಸರಿ ಸರಿ ಇದೆ.
ಇದೊಂದು it's an obsession ಅಲ್ವಾ ಪುಸ್ತಕ ಅಂದ್ರೆ? ನಿಮ್ಗೆ ಅಬ್ಸೆಷನ್ ಅದು ನಿಮಗೆ.
ನೀವು ಎಷ್ಟು ಒಳಕ್ಕೆ ನನ್ನನ್ನು ಇಳಿಸ್ಲಿಕ್ಕೆ ಸಾಧ್ಯವೋ ಅಷ್ಟು ಹೇಳಿದರೆ ಇದ್ರ ಚರಿತ್ರೆ ನಿಮಗೆ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಅದೇನಾಯಿತು ಅಂದರೆ, ನಾನು ಪ್ರಾಥಮಿಕ ಶಾಲೆ ಅಂದರೆ ಪ್ರೈಮರಿ ಅನ್ನೋ ಸ್ಕೂಲ್ನ ನಾನು ಅಲ್ಲೇ ಓದಿದೆ.
ಹ್ಮ್
ಪಕ್ಕದಲ್ಲಿ ಮಿಡ್ಲ್ ಸ್ಕೂಲ್ ಮಂದಿಗೆರೆನಲ್ಲಿ ಓದಿದೆ. ಹೈಸ್ಕೂಲ್ ಫಸ್ಟ್ ಇಯರ್ ಮೊದಲನೇ ತರಗತಿನ ನಾನು ಕೆ ಆರ್ ನಗರದ ಮಿರ್ಲೆನಲ್ಲಿ ಓದಿದ್ದು. ಅಲ್ಲೂ ಏನು ಪುಸ್ತಕದ ಅಂಥ ನೀವು ಹೇಳ್ದಂಗೆ ಆ ಗೀಳಿರಲಿಲ್ಲ. ಸರಿ, ಆಮೇಲೆ ಹೈಸ್ಕೂಲ್ ಸೆಕೆಂಡ್ ಇಯರ್ ನಾನು ಕೆ ಆರ್ ಪೇಟೆಯಲ್ಲಿ ಓದಿದೆ. ಅಲ್ಲೂ ಏನು ಅಂತ ಏನು ಯಾವ ಮೇಷ್ಟ್ರು ನನಗೆ ಪುಸ್ತಕದ ದೃಷ್ಟಿಯಿಂದ ಇನ್ಫ್ಲೂಯೆನ್ಸ್ ಮಾಡಿಲ್ಲ. ಆಮೇಲೆ ಎಸ್ ಎಲ್ ಸಿನ ನಾನು ಓದಿದ್ದು ಇದರಲ್ಲಿ ನಾಗಮಂಗಲದಲ್ಲಿ, ಮಂಡ್ಯ ಜಿಲ್ಲೆ ನಾಗಮಂಗಲ ಅದು. ಆಗ ಎಸ್ ಎಲ್ ಸಿನಲ್ಲಿ ನಾನು ಫೇಲ್ ಆಗ್ಬಿಟ್ಟೆ
ಹ್ಮ್
ಮೊದಲನೇ ಸಲ ಇಂಗ್ಲೀಷ್ನಲ್ಲಿ.
ಹ್ಮ್
ತಗೊಂಡೋಗಿ ನನ್ನನ್ನು ನಮ್ಮ ತಂದೆಯವರು ಒಂದು ರೂಮ್ ಮಾಡಿ ಕಿಕ್ಕೇರಿನಲ್ಲಿ ಇಟ್ಟರು.
ಹ್ಮ್
ಅಲ್ಲಿ ಗೊತ್ತಾಯ್ತಾ ಇದು, ಓಹೋ ಇಲ್ಲಿ ನರಸಿಂಹಸ್ವಾಮಿಯವರಿದ್ದರು, ಕಿಕ್ಕೇರಿಗೆ ಒಂದು ಐತಿಹಾಸಿಕ ಮಹತ್ವ ಇದೆ ಇತ್ಯಾದಿ ಇತ್ಯಾದಿ ಅನ್ನೋದು.
ಹ್ಮ್
ಮೂರು ತಿಂಗಳ ಏನೋ ಇತ್ತಲ್ಲ ಆಗ ಸಪ್ಲಿಮೆಂಟ್ರಿ ಅಂತ ಕಟ್ಕೋಬೇಕಾಯ್ತಲ್ಲ.
ಹ್ಮ್
ಸರಿ, ಆವಾಗ ನನಗೆ ಒಂದು ಸ್ವಲ್ಪ ಪುಸ್ತಕದ ಕವಿಗಳ ಬಗ್ಗೆ ಇದೆಲ್ಲ ಕೇಳಬೇಕು, ತಿಳ್ಕೋಬೇಕು ಅನ್ನೋದು ಒಂದು ಕುತೂಹಲ ಹುಟ್ಟಿತು. ಇನ್ನೂ ಏನು ಅದು ಬಹಳ ಇದಾಗೇನೂ ಆಗಿರಲಿಲ್ಲ. ಆದರೆ ನಾನು ಅರವತ್ತ ಏಳರ ಸುಮಾರಿಗೆ ಹೊಳೆನರಸೀಪುರಕ್ಕೆ, ಅವಾಗ ಲೆವೆಂತ್ ಸ್ಟ್ಯಾಂಡರ್ಡ್ ಅಂತಿತ್ತು, ಪಿ ಯು ಸಿ ಅಂತ ಇರಲಿಲ್ಲ. ಲೆವೆಂತ್ ಸ್ಟ್ಯಾಂಡರ್ಡಿಗೆ ಬಂದಾಗ ಅಲ್ಲಿ ಸಾಹಿತ್ಯಿಕ ವಾತಾವರಣ ಚೆನ್ನಾಗಿ ಕಾರ್ಯಕ್ರಮಗಳಾಗ್ತಾ ಇತ್ತು. ನನಗೆ ಮೇಷ್ಟ್ರು ಅಲ್ಲದೆ ಇದ್ರು ಎನ್ ಎಸ್ ರಾಮ್ ಪ್ರಸಾದ್ ಅಲ್ಲಿ ಹಿಂದಿ ಮೇಷ್ಟ್ರು ಅವರಿದ್ದರು. ಮೊದಲು ಕಣ್ಣು ಬಿಟ್ಟು ನೋಡಿದಂತಹ ಸಾಹಿತ್ಯಗಳೇನು ಅಂದರೆ ನಮ್ಮ ಶಾಲೆಗೆ ಅಥವಾ ಕಾಲೇಜಿಗೆ ಪಿ ಯು ಬಗ್ಗೆ ಬಂದವರು ಗುರು ರಾಮಸ್ವಾಮಿ ಅಯ್ಯಂಗಾರರು ಅವರು.
ಹ್ಮ್
ಅಲ್ಲಿಂದ ಶುರುವಾಯಿತು. ಅಲ್ಲೇ ನಾನು ಆ ನಮ್ಮ ಕನ್ನಡ ಮೇಷ್ಟ್ರು ಕೃಷ್ಣಮೂರ್ತಿಗಳು ಅಂತ, ಅವರು ಪಂಡಿತ್ ಕ ಕೃಷ್ಣಮೂರ್ತಿಗಳು ಅನ್ನೋರು, ನನ್ನನ್ನು ಅದು ಏನು ಗುರುತಿಸಿದೋ ಏನೋ ಗೊತ್ತಿಲ್ಲ. ಇವತ್ತು ಒಬ್ಬರು ವಿಠಲ್ ಶೆಣೈ ಅಂತ ಬರ್ತಾರೆ, ಅವರು ವಿದ್ಯಾ ಇಲಾಖೆಯ ಒಬ್ಬ ಇನ್ಸ್ಪೆಕ್ಟ್ರು.
ಹೌದು. ಹ್ಮ್
ಅವ್ರು ಏನು ಮಾತಾಡ್ತಾರೆ ಏನಂದ್ರೆ ನೀನು ಬರ್ಕೊ ಅಂದ್ರು ಅವರು ನನಗೆ.
ಹ್ಮ್
ನಾನು ಅದನ್ನು ಬರ್ಕೊಳ್ಳೋಕೆ ಶುರು ಮಾಡಿದೆ. ಅವ್ರು ಹೇಳಿದ್ದ ಹಾಗೆ ಬರೆಯೋಕ್ಕೆ ಶುರು ಮಾಡಿದೆ. ಆಗ ಅವ್ರಿಗೆ ಅನ್ನಿಸ್ತು, ಓಹೋ ಇಲ್ಲ ಇವನು ಬರೀಬಲ್ಲ. ಇದು ಅರವತ್ತೇಳರಲ್ಲಿ ನಡೆದದ್ದು. ನನಗೆ ಆವಾಗ ಕನ್ನಡದಲ್ಲಿ ಬರೀಬಲ್ಲ.
ಅದು ಕನ್ನಡದಲ್ಲಿ ಬರೀಬಲ್ಲ ಅಂತ.
ನನಗೆ ಆವಾಗ ಇನ್ನು ಏನು ಬೇರೆ ಭಾಷಾ ಸಮಸ್ಯೆನೇ ಇಲ್ವಲ್ಲ, ಕನ್ನಡ ಬಿಟ್ಟು ನಮಗೇನೂ ಇಲ್ಲ. ಈ ಈ ಕನ್ನಡ ಈ ಇವರೇನಿದ್ರಲ್ಲ ಅಲ್ಲಿದ್ದಂತಹ ಮೇಷ್ಟ್ರುಗಳು ಅವರೆಲ್ಲರೂ ನಮ್ಮನ್ನ ಈ ಥರ ಹುರುಗೊಳಿಸಿದ್ರು. ಅವ್ರು ಯಾರೂ ಕೂಡ ಆ ಪಿ ಯು ಸಿ ಫಸ್ಟ್ ಇಯರ್ಗೆ ಡಿಗ್ರಿ ಇರಲಿಲ್ಲ ಅಲ್ಲಿ. ಅಲ್ಲಿ ಬಂದ ಮೇಷ್ಟ್ರುಗಳು ಎಲ್ಲರೂ ಕೂಡ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದಲ್ಲಿ ಇದ್ರಲ್ಲ ಮೇಷ್ಟ್ರುಗಳು, ಅವರೆಲ್ಲ ನಮ್ಮ ಥರನೇ ಇದ್ರು ಅವರುವೆ.
ನಿಮ್ಮ ಹೆಚ್ಚು ಕಡಿಮೆ ಅದೇ ವಯಸ್ಸಿನಲ್ಲಿ
ವಯಸ್ಸು ಹೆಚ್ಚು ಕಡಿಮೆ ಒಂದು ವರ್ಷ ಎರಡು ವರ್ಷ. ನಮ್ಮನ್ನೆಲ್ಲ ಅವ್ರ ರೂಮಿಗೆ ಕರೆಯೋರು. ನಾವು ಯಾವತ್ತೋ ಇಪ್ಪತ್ತು ವರ್ಷ ಆದ್ಮೇಲೆ ಬೆಂಗಳೂರಿಗೆ ಬಂದು ಯೂನಿವರ್ಸಿಟಿ ನೋಡಿದ್ಮೇಲೆ ಇಲ್ಲಿ ಮೇಷ್ಟ್ರುಗಳು ಪ್ರೊಫೆಸರ್ಗಳು ಹೆಗಲ ಮೇಲೆ ಕೈ ಹಾಕೊಂಡು ಓಡಾಡ್ತಾರೆ ಅನ್ನೋದು ಅದು ಬೇರೆ ವಿಷಯ. ಆದರೆ ಅವರು ನಮ್ಮನ್ನ ಜೊತೆಲಿ ಇಟ್ಕೊಂಡು ಅಲ್ಲಿ ಅಲ್ಲಿ ಮೇಷ್ಟ್ರುಗಳ ರೂಮ್ಗಳಲ್ಲಿ ಪುಸ್ತಕಗಳು ನೋಡೋದು, ಅವ್ರು ಮಾತಾಡೋದು, ಅವ್ರು ಬಂದಿದ್ದು ಇದು ಕಾಲೇಜುಗಳು ಮತ್ತು ಯೂನಿವರ್ಸಿಟಿಯಿಂದ, ಓಹೋ ನಾನೂ ಕೂಡ ಸಿದ್ಧ ಮಾಡ್ಕೋಬೇಕು ಇವ್ರ ಜೊತೆ, ಹೀಗಾಗಬೇಕು ಹೀಗಾಗಬೇಕು ಅಂತ ಹೇಳಿ ಶುರುವಾಯಿತು. ಎನ್ ಎಸ್ ರಾಮ್ ಪ್ರಸಾದ್ ಅವರು ಕಾರಂತರನ್ನ ಕರೆಸಿದ್ರು, ಶಿವರಾಮ್ ಕಾರಂತರನ್ನ.
ಕಾಲೇಜಿಗೆ ಕಾಲೇಜಿಗೆ
ಹೌದು, ಅದೇ ಇದರಲ್ಲಿ ಗೊರೂರು ರಾಮಸ್ವಾಮಿಗರು ಮೊದಲು ಬಂದರು, ಆಮೇಲೆ ಬಂದರು. ಇವ್ರು ಬಂದಿದ್ದು ಹೇಗೆ ಅಂದರೆ ಕಾರಲ್ಲಿ ಬಂದರು, ಹಿಂದ್ಗಡೆ ಡಿಕ್ಕಿನಲ್ಲಿ ಪುಸ್ತಕಗಳಿತ್ತು.
ಹ್ಮ್
ಕಾರಂತರು ಆ ಕಾಲಕ್ಕೆ ಎಲ್ಲಿ ಭಾಷಣ ಮಾಡಕ್ಕೆ ಹೋದ್ರು ಪುಸ್ತಕಗಳು ತಗೊಂಬರೋರು.
ತಮ್ಮ ಪುಸ್ತಕ ತಗೊಂಡು ಹೋಗ್ತಿದ್ರು.
ಇದು ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಆಮೇಲಿನ ವಿಚಾರಕ್ಕೆ. ಸೊ ಅಲ್ಲಿಂದ ನನಗೆ ಶುರುವಾಯ್ತದು.
ಈಗ ನನಗೆ ಮಧ್ಯಾಹ್ನ ಒಂದು ಪ್ರಶ್ನೆ ಏನು ಅಂತಂದ್ರೆ, ಈ ವಯೋಸಹಜ ಆಕರ್ಷಣೆ ವಿ ವಿಕರ್ಷಣೆಗಳು ಬರಲಿಲ್ವಾ ಪುಸ್ತಕದ?
ಇತ್ತು. ಯಾವುದ್ರಲ್ಲಿ
ಪುಸ್ತಕಕ್ಕೆ ಸಂಬಂಧಪಟ್ಟಂಗಿರ್ಬೋದು, ಪುಸ್ತಕದಿಂದ ದೂರ ಹೋಗುದಿರ್ಬೋದು.
ಇಲ್ಲ, ಆಗ್ತಿರ್ಲಿಲ್ಲ. ಆವಾಗ ಏನಿತ್ತು ಅಂದ್ರೆ
ಈಗ ಪುಸ್ತಕದ ಬಗೆಗಂತೂ ಮೋಹ ಕಂಟಿನ್ಯೂ ಆಗ್ತಾ ಇತ್ತು, ಬೆಳೀತಾ ಇರೋದಕ್ಕೆ ಕಾರಣ ಹೇಳಿದ್ರಿ. ಪುಸ್ತಕದಿಂದ ದೂರವಾಗುವ ಬೇರೆ ಆಕರ್ಷಣೆಗಳು
ಯಾವುದೂ ಇಲ್ಲ. ಯಾಕಿರ್ಲಿಲ್ಲ ಅಂದ್ರೆ ಅದು ಬಹಳ ಒಳ್ಳೆಯ ಪ್ರಶ್ನೆ. ನಾನು ಬೆಳೆದದ್ದು ಪರಿಸರ ಇತ್ತಲ್ಲ, ಅದು ಪೂರ್ಣ ಶೂದ್ರ ಮತ್ತು ದಲಿತ ಇದರಲ್ಲಿ. ನಮ್ಮ ಮನೆ ಒಂದೇ. ನಾವು ಏನಾದರೂ ಅದನ್ನು ಒಂದು ಪದ್ಯದಲ್ಲೂ ಬರೆದಿದ್ದೀನಿ, ಸಹಜವಾಗಿ ಹೇಳ್ಬಿಡ್ತೀನಿ ಅದನ್ನು. ಅದು ಈಗ ಇತ್ತೀಚೆಗೆ ಬರೆದಿದ್ದು ಕಸಬರ ಅಂತ.
ಹೌದು, ಓದಿದ್ದೀನಿ ನಾನು.
ಅದರಲ್ಲಿ ಅದರಲ್ಲಿ ಏನು ಬರುತ್ತೆ ಅಂದರೆ, ಆ ಜನರು ಅಂದರೆ ನನ್ನ ಗೆಳೆಯರು ಪರಸ್ಪರ ಮಾತಾಡುವಾಗಲೇ ಈ ಶಬ್ದ ಬಳಸ್ಬೋದು ಅಂತ ಕಾಣಿಸುತ್ತೆ, ಗೊತ್ತಾಗಬೇಕು. ಅವ್ರು ಮಾತಾಡ್ತಾ ಇದೆ ಏನೋ ಬಳಿ ಮಗನೇ ಚೆನ್ನಾಗಿದೆ ಏನೋ ಅನ್ನೋರು.
ಹ್ಮ್
ನಾನು ಅದನ್ನು ಇಟ್ಕೊಂಬಿಟ್ಟು ಒಂದಿನ ಒಬ್ಬನಿಗೆ ಅಂದ್ಬಿಟ್ಟೆ.
ಹ್ಮ್
ಸಾಯಂಕಾಲಕ್ಕೆ ಊರಲ್ಲಿ ನ್ಯಾಯ ಹಾಕೊಂಬಿಟ್ರು, ಐನೂರು ಮಗ ಹಿಂಗೆ ಅಂದ್ಬಿಟ್ಟ
ಹ್ಮ್ ಹ್ಮ್
ಅಂತ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿಲಿ ಯಾಕ ಮಾತು ಬಳಸ್ತೆ ನೀನು, ಯಾಕಂದೆ ನೀನು ಅವ್ರನ್ನ ಹಾಗೆ ಹೀಗೆ ಅಂದರೆ ಭಾಷಿಕವಾಗಿಯೂ ಕೂಡ ನಾವು ಐಸೋಲೇಟೆಡ್ ಆಗಿದ್ದು ಅಲ್ಲಿ.
ಹ್ಮ್ ಓಕೆ.
ಏನಂದ್ರೆ ಅದನ್ನು ಬಳಸೋ ಹಾಗಿಲ್ಲ, ಹೇಗಂದ್ರೆ ಹಾಗೆ ವರ್ಚೋ ಹಾಗಿಲ್ಲ. ವರ್ಚಿದ್ರೆ ಏನಾಗ್ತಿತ್ತು, ದೇವಸ್ಥಾನದ ಅರ್ಚಕರು ಅವ್ರು ಇಟ್ಕೊಂಡವರು, ತಂದಿಟ್ಕೊಂಡವರು.
ಹ್ಮ್ ಹ್ಮ್ ಹ್ಮ್
ಈಗ ಆ ಊರಿನಲ್ಲಿ ಇವತ್ತೂ ಹಾಗೆ ಇದೆ. ಏನು, ಒಬ್ಬ ಕ್ಷೌರಿಕ ಇರಬಹುದು, ಒಬ್ಬ ಆಚಾರ್ಯ ಇರಬಹುದು, ಒಬ್ಬ ಬ್ರಾಹ್ಮಣ ಇರಬಹುದು, ಇವರು ಎಲ್ಲರೂ ಇರಬೇಕಾದ ಯಾರಿಗೆ ಅಂದ್ರೆ ಆ ಊರಿನ ಮೇಲುವರ್ಗದ ಒಕ್ಕಲಿಗರಿಗೆ ಮಾತ್ರ ಪೂರಕವಾಗಿರ್ಬೇಕು.
ಹ್ಮ್ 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 ಹೌದು.
ಒಂದು ಕೈ ಕ್ವೀಕ್ ಅಂದ್ರೆ ಅವತ್ತೇ ಖಾಲಿ ಮಾಡಬೇಕು. ಸೊ ಈ ಕಾರಣಕ್ಕೆ ಏನಾಯ್ತು ಅಂದ್ರೆ ಕಿತ್ತು ತಿನ್ನುವ ಬಡತನ, ಈ ಬಡತನದಲ್ಲಿ ನಮಗೆ ಆ ಗುರಿನೇ ಇರಲಿಲ್ಲ ಯಾರಿಗೂ, ಬಡತನದಲ್ಲಿ ಬಂದವರು ಯಾರಿಗೂ ಕೂಡ.
ಓಕೆ.
ಆಮೇಲೆ ನಾವು ಮಾನಸಿಕವಾಗಿ ನಾವು ದೃಢಕಾಯನ ಆಗಿರಲಿಲ್ಲ, ಬಹಳ ಸಣ್ಣ ಕಡ್ಡಿ ಥರ ಇದ್ದೆ ಆಗ, ಏನೂ ಇಲ್ಲ ನಮಗೆ. ಇಷ್ಟೇ ಈ ಥರದ್ದು ಮಾಡಿ ಜನಗಳನ್ನ ಆಕರ್ಷಣೆ ಮಾಡೋದು ಈ ಮೂಲಕವೇ ಹೊರತು ಹಾಡೋ ಮೂಲಕ, ಮಾತಾಡ್ಸೋದ್ ಮೂಲಕ, ಏ ತುಂಬ ಚೆನ್ನಾಗಿ ಮಾತಾಡ್ತಾನೆ ಕಣ್ರಿ ಐನೂರು ಮಗ, ಇಷ್ಟಕ್ಕೆ ನಮ್ಮ ಸೀಮಿತವೇ ಹೊರತು ಬೇರೆ ಇರಲಿಲ್ಲ.